ಹೆಚ್ಚು ಸಸಿ ನೆಟ್ಟು ಪರಿಸರ ಹೆಚ್ಚಿಸಿ ಪಿ.ಎಸ್.ಐ. ಈರಪ್ಪ ರಿತ್ತಿ ಹೇಳಿಕೆ. ಪ್ರತಿಯೊಬ್ಬ ಮನುಷ್ಯನು ಉತ್ತಮ ಆರೋಗ್ಯವಾಗಿರಬೇಕಾದ್ರೆ ನಮ್ಮ ಸುತ್ತಮುತ್ತಲ ಪರಿಸರ ಉತ್ತಮವಾಗಿರಬೇಕು. ಅದಕ್ಕಾಗಿ ಪ್ರತಿಯೊಬ್ಬರು ಹೆಚ್ಚು ಸಸಿ ನೆಟ್ಟು ಪರಿಸರ ಹೆಚ್ಚಿಸಲು ಮುಂದಾಗಬೇಕೆಂದು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಪಿ.ಎಸ್.ಐ. ಈರಪ್ಪ ರಿತ್ತಿ ಅವರು ಹೇಳಿದರು. ಅವರು ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆ ಪಕ್ಕದಲ್ಲಿ ಬರುವ ಪುರಾಣಿಕ್ ಅವರ ಹೊಸ ಲೇಔಟ್ನಲ್ಲಿ ಸಸಿ ಗಿಡವನ್ನು ಹಚ್ಚಿ ಮಾತನಾಡಿದರು. ಪುರಸಭೆಯ ಹನುಮಂತಪ್ಪ ನಂದಣ್ಣವರು ಮಾತನಾಡಿ, ಪ್ರತಿಯೊಬ್ಬರು ಹೆಚ್ಚು ಪರಿಸರ ಬೆಳೆಸುವುದರಿಂದ ಎಲ್ಲರೂ ಆರೋಗ್ಯವಾಗಿರಲು ಸಾಧ್ಯ. ಅದಕ್ಕಾಗಿ ಪ್ರತಿಯೊಬ್ಬರು ಹೆಚ್ಚು ಸಸಿ ಗಿಡಗಳನ್ನು ಬೆಳೆಸಲು ಮುಂದಾಗಬೇಕಂತ ಸಲಹೆ ನೀಡಿದರು. ಈ ಸಮಯದಲ್ಲಿ ಪುರಾಣಿಕ ಲೇಔಟ್ನ ಮಾಲೀಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Veeranna Hadapad, NKST4 news bureau, Lakshmeshwar.